ಓಕೆ, ನಾನು ಹಲೋ ಅಂತೀನಿ, ನೀವು ಹಾಯ್ ಅನ್ಬೇಕು, ಆಗ್ಬೋದಾ? Hello, hello, hi, hi. ಸ್ನೇಹಿತರೆ, ನಮಗೆ ಬಸ್ ನಿಲ್ಸಿಲ್ಲ, ಬಸ್ ವೇಟ್ ಮಾಡ್ತಾ ಇದ್ದೀವಿ, ಬಸ್ ನಿಲ್ಸಿಲ್ಲ, ಏನು ಮಾಡ್ತೀವಿ? ಕೇಳಿಸಿಲ್ಲ ನನಗೆ. ಒಬ್ರು ಹೇಳಿ ಯಾರಾದರೂ. ಆ ವಿಸಿಲ್ ಹಾಕ್ತೀರಿ ಅಂತ. ಗುಡ್. ಸರಿ, ನಾವೆಲ್ಲ ಊರಲ್ಲಿ ಮನೆಗೆ ಕುಡಿಯೋ ನೀರನ್ನ ವ್ಯವಸ್ಥೆ ಗ್ರಾಮ ಪಂಚಾಯತಿ ಮಾಡ್ತದೆ. ಓಕೆ, ನೋಡ್ತೀನಿ. 3 ದಿನ ಆದ್ರೂ ಕೂಡ ನೀರು ಬಂದಿಲ್ಲ, ಅವಾಗ ಏನ್ ಮಾಡ್ತೀವಿ? ಆ ಯಾರಾದ್ರೂ ಕೈ ಎತ್ತಿ. ಆ ಕಂಪ್ಲೇಂಟ್ ಯಾರು ಕೊಡ್ತೀರಾ? ಆ ಪಂಚಾಯತಿ ಕೊಡ್ತೀರಾ? ಓಕೆ. ಬೀದಿ ದೀಪ ಒಂದು ವಾರ ಆದ್ರೂ ಕೂಡ ಯಾರು ರೆಡಿ ಬೀದಿ ದೀಪ ಹಾಕ್ಲಿಲ್ಲ, ಅವಾಗ ಏನ್ ಮಾಡ್ತೀರಾ? ಓಕೆ. ನಮ್ಮ MLA ಯಾರು? MP ಯಾರು? ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಾರು ಗೊತ್ತಿದ್ಯಾ? ಎಷ್ಟು ಜನಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹೆಸರು ಗೊತ್ತಿದೆ? ಕೈ ಎತ್ತಿ. ಎಷ್ಟು ಜನ? ನಿಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಹೆಸರು? ಓಕೆ, ಗುಡ್, ತಿಳ್ಕೊಂಡಿದ್ದಾರೆ. ಬೇರೆಯವರು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಸರಿ, ಹಾಗಾದ್ರೆ ಮತ್ತೊಂದು ಪ್ರಶ್ನೆ ನಿಮಗೆ. ನಾವು ಎಲ್ಲ ಕೂಡ ಪೊಲಿಟಿಕಲ್ ಸೈನ್ಸ್ ಸ್ಟೂಡೆಂಟ್ಸು, ನನಗೆ ಕೊಟ್ಟಿರುವಂಥ ಸಬ್ಜೆಕ್ಟು ರೂರಲ್ ಡೆವಲಪ್ಮೆಂಟ್ ಅಂತ ಅಲ್ವಾ? ಹಾಗಾದ್ರೆ ನಮ್ಮಲ್ಲಿ ಎಷ್ಟು ರೀತಿಯ ಸರ್ಕಾರಗಳಿದಾವೆ? ಕೈ ಮೇಲೆ ಮಾಡಿ. ಸರ್ಕಾರಗಳಲ್ಲಿ ಎಷ್ಟು ವಿಧ ಸರ್ಕಾರ ಅಂತೀವಲ್ವಾ, ಎಷ್ಟು ರೀತಿಯ ಸರ್ಕಾರಗಳು ನಮ್ಮಲ್ಲಿದ್ದಾವೆ? ಕೈ ಎತ್ತಿ ಹೇಳಿ, ಆನ್ಸರ್ ಮಾಡಿ ದಯವಿಟ್ಟು ಪ್ಲೀಸ್. ಬನ್ನಿ, ಬೇಗ ಬನ್ನಿ. ಗುಡ್. ಜೋರಾಗಿ ಹೇಳಿ, ಜೋರಾಗಿ ಹೇಳಿ.
Three types.
ಯಾವ ಜೋರಾಗಿ ಹೇಳಿ, ಎಲ್ರಿಗೂ ಹೇಳು.
Three types. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಲೋಕ್ ಸೆಲ್.
ಬಾ, ನೀನೇ ಬಾ, ಬಾ.
ಬಾ. ಅವ್ರು ಹೇಳಿದ್ರು, ಬಾಮ್ಮ ಬಾ ಪುಟ್ಟ ಬಾ. ಯಾರು ಹೇಳಿದ್ದು? ಬಾ. ಸ್ಥಳೀಯ ಸರ್ಕಾರ. Okay, good. ನಮ್ಗೆ ಮೂರು ರೀತಿಯ ಸರ್ಕಾರ ಇದೆ: ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಸ್ಥಳೀಯ ಸರ್ಕಾರಗಳು. ನಮಗೆ ಹತ್ತಿರವಾದ ಸರ್ಕಾರ ಯಾವುದು? ಸ್ಥಳೀಯ ಸರ್ಕಾರದಲ್ಲಿರುವಂತಹದ್ದು ಗ್ರಾಮ ಸರ್ಕಾರ, ಗ್ರಾಮ ಪಂಚಾಯಿತಿ ಆಗ್ಬೋದಾ? ಗ್ರಾಮ ಪಂಚಾಯತ್. ನಮಗೆ ಮೂರು ರೀತಿಯ ಸರ್ಕಾರ ಇದೆ. ಹತ್ತಿರವಾದ ಸರ್ಕಾರ ಗ್ರಾಮ ಸರ್ಕಾರ. ಈ ಸ್ಥಳೀಯ ಸರ್ಕಾರ ಬರಬೇಕಾದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಯಿತು. ಎಷ್ಟನೇ ಅಮೆಂಡ್ಮೆಂಟ್ ಪ್ರಕಾರ ಸ್ಥಳೀಯ ಸರ್ಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯಿತು? ಯಾರು ಹೇಳ್ತೀರಾ? ಸ್ಥಳೀಯ ಸರ್ಕಾರಗಳು ಬರ್ಲಿಕ್ಕೆ ಕಾರಣವಾದ ಒಂದು ಅಮೆಂಡ್ಮೆಂಟ್ ಮಾಡಿದ ಕಾನ್ಸ್ಟಿಟ್ಯೂಷನ್ಗೆ ಎಷ್ಟನೇ ಅಮೆಂಡ್ಮೆಂಟ್? ಹಾ, ಹತ್ರಕ್ಕೆ ಯಾರೋ ಬಂದಿದ್ದಾರೆ, ಬಾ, ಜೋರಾಗಿ ಹೇಳು. ಎಷ್ಟನೇದು? ಎಸ್, 73ನೇ ತಿದ್ದುಪಡಿ ಪ್ರಕಾರ ಭಾರತದಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಆದ್ಯತೆಯನ್ನು ಕೊಟ್ಟರು. ಅದೇ ನಮ್ಮ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರಲಿಕ್ಕೆ ಸಾಧ್ಯ ಆಯಿತು. ಎಲ್ಲ ನೀವು ಎಷ್ಟು ಜನ ಫಸ್ಟ್ ಟೈಮ್ ವೋಟ್ ಹಾಕಿದ್ರೆ ಕೈ ಎತ್ತಿ. ವೋಟ್ ಹಾಕಿದ್ವಿ ನಾವೆಲ್ಲರೂ ಅನ್ನೋರು. Okay, good. ಮತ್ತೆ ಇನ್ನೊಂದು ಪ್ರಶ್ನೆ, ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡೆಯುವಂತಹ ಗ್ರಾಮ ಸಭೆಯಲ್ಲಿ ಯಾರು ಭಾಗವಹಿಸಿದ್ರೆ ಕೈ ಎತ್ತಿ. ಗ್ರಾಮ ಸಭೆ ಅಂತ ಕೇಳಿದಿರಾ? ಹೊಸ ಕೇಳಿದಿರಾ? ಕೈ ಎತ್ತಿ. ಗ್ರಾಮ ಸಭೆ ಗೊತ್ತು ಅನ್ನೋರು ಕೈ ಎತ್ತಿ ಮೇಲೆ ಮಾಡಿ. ಓಕೆ, ಗ್ರಾಮ ಸಭೆ ಗೊತ್ತು ಅನ್ನೋರು ಕೈ ಎತ್ತಿ ಸರ್, ಬಕ್ಕೊಡಿ ಹೋಗಿ ಹೋಗಿ. ಗುಡ್. ಸರಿ ಸ್ನೇಹಿತರೆ, ಡೆವಲಪ್ಮೆಂಟ್ ಅಂತ ಮಾತಾಡಕ್ ಹೋದಾಗ ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಬೇಕಂದ್ರೆ ಗ್ರಾಮ ಸಭೆಗಳಲ್ಲಿ ನಾವೆಲ್ಲ ಭಾಗವಹಿಸ್ಬೇಕು. ನಮ್ಮ ಈಗ ಮಾತಾಡ್ತಾ ಇದೀವಲ್ಲ ಹಿಂದೆ ಯೋಜನೆಗಳು ಅಂತ, ಪಂಚವಾರ್ಷಿಕ ಯೋಜನೆಗಳಿತ್ತು. ಈಗ ಯೋಜನೆಗಳು ಮೇಲಿಂದ ಬರ್ತಾ ಇದ್ವು. ಈಗ ಪಾಸ್ಪೆಕ್ಟಿವ್ ಪ್ಲಾನ್ ಅಂತ ಮಾತಾಡ್ತಾ ಇದೀವಿ. ಆ ಯೋಜನೆಗಳು ಶುರುವಾಗೋದು ಎಲ್ಲಿ? ಗ್ರಾಮ ಸಭೆಯಲ್ಲಿ. ಹಂಗಾಗಿ ನಮ್ಮ ಗ್ರಾಮ ಸಭೆ ಅಂದ್ರೆ ನಾವೆಲ್ಲ ಕೂತು ನಮ್ಮ ಗ್ರಾಮದ ಅಭಿವೃದ್ಧಿ ಬಗ್ಗೆ ಮಾತಾಡುವ ಒಂದು ವೇದಿಕೆ ಯಾವುದು? ಗ್ರಾಮ ಸಭೆ. ಇದು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ವರ್ಷ, ಎಷ್ಟು ದಿವಸಕ್ಕೊಮ್ಮೆ ಮಾಡಬೇಕು ಗ್ರಾಮ ಸಭೆಯನ್ನ? ಕೇಳಿದಿರಾ? ಗ್ರಾಮ ಸಭೆ ಕೇಳಿದ್ರೆ ಎಷ್ಟು ದಿನಕ್ಕೊಮ್ಮೆ ಗ್ರಾಮ ಸಭೆಯನ್ನ ಗ್ರಾಮ ಪಂಚಾಯತಿ ಆಯೋಜನೆ ಮಾಡಬೇಕು?
ಕೇಳಿಸ್ಕೊಳ್ಳಿ, ಗ್ರಾಮ ಪಂಚಾಯಿತಿ 6 ತಿಂಗಳಿಗೊಮ್ಮೆ ಗ್ರಾಮ ಸಭೆಯನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಆ ಗ್ರಾಮ ಸಭೆಯಲ್ಲಿ ಯಾರು ಭಾಗವಹಿಸಬೇಕು? ಆ ಗ್ರಾಮ ಪಂಚಾಯಿತಿಯ ವೋಟರ್ಸ್, ಮತದಾರರು ಗ್ರಾಮ ಸಭೆಯಲ್ಲಿ ಭಾಗವಹಿಸಬೇಕು. ಎಷ್ಟು ಕೋರಂ ಇದೆಯಾ ಗ್ರಾಮ ಸಭೆಯಲ್ಲಿ ಭಾಗವಹಿಸಲಿಕ್ಕೆ? ಹೆಣ್ಮಕ್ಳು ಭಾಗವಹಿಸ್ಬೇಕಾ ಬೇಡವಾ? ಎಷ್ಟು ಪರ್ಸೆಂಟ್ ಭಾಗವಹಿಸ್ಬೇಕು? 30% ಕಡ್ಡಾಯವಾಗಿ ಗ್ರಾಮ ಸಭೆಯಲ್ಲಿ ಭಾಗವಹಿಸಬೇಕು. ಎಷ್ಟು ಪರ್ಸೆಂಟು? 30% ಗ್ರಾಮ ಸಭೆಯಲ್ಲಿ ಭಾಗವಹಿಸಬೇಕು. ಸರಿ, ಆ ಗ್ರಾಮ ಸಭೆಯಲ್ಲಿ ಚರ್ಚೆ ಆಗ್ಬೇಕು ನಿಮ್ಮೂರಿನ ಅಭಿವೃದ್ಧಿ ಬಗ್ಗೆ. ಆ ಪ್ಲಾನಿಂಗ್ ಶುರುವಾಗಬೇಕು. 6 ತಿಂಗಳಲ್ಲಿ ಗ್ರಾಮ ಸಭೆಯಲ್ಲಿ ಆ ಗ್ರಾಮ ಪಂಚಾಯತಿಯ ಸಮಗ್ರ ದೃಷ್ಟಿಯಲ್ಲಿ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಪಶುಸಂಗೋಪನೆ ಎಲ್ಲ ವಿಷಯಗಳು ಆ ಗ್ರಾಮ ಸಭೆಯಲ್ಲಿ ಚರ್ಚೆ ಆಗ್ಬೇಕು. ಆ ಚರ್ಚೆ ಆಗ್ತಾ 2 ಕಾರ್ಯಕ್ರಮಗಳು ಪ್ರಮುಖವಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಅನುಷ್ಠಾನ ಆಗ್ತಾ ಇದೆ. ನರೇಗಾ ಕೇಳಿದ್ದೀರಾ? ಮಹಾತ್ಮ ಗಾಂಧಿ ನರೇಗಾ, ಮಹಾತ್ಮ ಗಾಂಧಿ ಗ್ರಾಮೀಣ ಯಾವುದು ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಕೇಳಿದ್ದೀರಾ? ಆ ಉದ್ಯೋಗ ಖಾತ್ರಿಯ ಪ್ಲಾನ್ ಗ್ರಾಮ ಸಭೆಯಲ್ಲಿ ಆಗ್ಬೇಕು. ಅದೇ ರೂರಲ್ ಡೆವಲಪ್ಮೆಂಟ್. ಆ ಗ್ರಾಮ ಸಭೆಯಲ್ಲಿ ತಮಗೆ ಏನ್ ಬೇಕು ಅನ್ನೋ ಚರ್ಚೆ ಎಲ್ಲಾಗ್ಬೇಕು? ಎಲ್ಲಾಗ್ಬೇಕು? ಗ್ರಾಮ ಸಭೆಯಲ್ಲಿ ಆಗ್ಬೇಕು. ನೀವೆಲ್ಲ ಕೂಡ ಯಾಕೆ ಗ್ರಾಮ ಸಭೆಯಲ್ಲಿ ಭಾಗವಹಿಸ್ಬೇಕಂದ್ರೆ, ನಾವೆಲ್ಲ ಏನ್ ಮಾಡ್ತೀವಿ, ಗ್ರಾಮ ಪಂಚಾಯತಿಗೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತೀವಿ, ಹೌದಾ? ಕಂದಾಯ ಕಟ್ತೀರಾ? ಕಂದಾಯ ಕಟ್ಟೋದ್ರಿಂದ ನಮ್ಮ ಗ್ರಾಮದಲ್ಲಿ ಏನಾಗ್ಬೇಕು ಅಂತ ಯಾರು ತೀರ್ಮಾನ ಮಾಡ್ಬೇಕು? ನಾವು ತೀರ್ಮಾನ ಮಾಡ್ಬೇಕು. ಎಲ್ಲಿ ಆಗ್ಬೇಕು, ಯಾವಾಗ ಆಗ್ಬೇಕು, ಯಾವ ಕೆಲಸ ಆಗ್ಬೇಕು ಅಂತ ತೀರ್ಮಾನ ಯಾರು ಮಾಡ್ಬೇಕು? ನಾವು ಮಾಡ್ಬೇಕು. ಆ ನಿಟ್ಟಿನಲ್ಲಿ ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂತಂದ್ರೆ, ನಮ್ಮ ಗ್ರಾಮದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ, ಅಭಿವೃದ್ಧಿ ಯೋಜನೆಯನ್ನ ಮಾಡ್ಲಿಕ್ಕೆ ತಾವೆಲ್ಲ ಕೂಡ ಎಲ್ಲಿ ಯಾರು ಎಲ್ಲಿ ಭಾಗವಹಿಸ್ಬೇಕು? ಗ್ರಾಮ ಸಭೆಯಲ್ಲಿ ಭಾಗವಹಿಸ್ಬೇಕು. ಇನ್ನೊಂದಿದೆ, ನೀವು ಆಗ್ಲೇ 2 ಪ್ರಶ್ನೆ ಕೇಳಿದೆ, ಬೀದಿ ದೀಪ, ಕುಡಿಯುವ ನೀರು, ನೈರ್ಮಲ್ಯ, 3 ಸಮಸ್ಯೆ ಇದೆ. ನಾವು ಯಾರಿಗೋ ದೂರು ಕೊಟ್ರೆ ಸಮಸ್ಯೆ ಬಗೆಹರಿಸ್ತದೆ ಅಂತ ಹೇಳ್ತೀವಿ. ಯಾರಿಗೆ ದೂರು ಕೊಡ್ಬೇಕು? ಪಂಚಾಯತಿ ದೂರು ಕೊಡ್ಬೋದು. ಇಲ್ಲ ಅಂದ್ರೆ ಒಂದು ವೇದಿಕೆ ಇದೆ, ನಿಮ್ ಗೂಗಲ್ ಅಲ್ಲಿ ಮಾಡಿ ಪರಿಹಾರ ಅಂತ ಇದೆ. ಪರಿಹಾರ ನೀವು ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲಿ ಕಂಪ್ಲೇಂಟ್ ಬುಕ್ ಮಾಡಿದ್ರೆ ಸಾಕು. ಏನು ಕುಡಿಯುವ ನೀರಿಲ್ಲ, ನೈರ್ಮಲ್ಯ ಇಲ್ಲ ಅಂತ ನೀವು ಬೇಕಾದ್ರೆ ಗೂಗಲಲ್ಲಿ ಚೆಕ್ ಮಾಡಿ, ಪರಿಹಾರ ಅಂತ ಹುಡುಕಿ ಒಂದು ಆಪ್ ಓಪನ್ ಆಗುತ್ತೆ. ಒಂದು ಮೊಬೈಲ್ ನಂಬರ್ ಇದೆ, ಫೇಸ್ಬುಕ್ ಇದೆ, ವಾಟ್ಸಪ್ ಇದೆ. ಜಸ್ಟ್ ಅಲ್ಲಿ ನೀವು ಗೂಗಲ್ ಮಾಡಿ, ಇಂಥ ಊರಲ್ಲಿ ನೀರು ಬಂದಿಲ್ಲ ಒಂದು ವಾರ ಆದರೂ ಕೂಡ ಅಂತ ಹೇಳಿದ್ರೆ ನಿಮಗೆ ಬೇಗ ತ್ವರಿತವಾಗಿ ನೀರಿನ ವ್ಯವಸ್ಥೆ ಬರುವಂತಹ ವ್ಯವಸ್ಥೆ ಇದೆ ಅಲ್ವಾ? ಇನ್ನೊಂದು ನಿಮ್ ದೊಡ್ಡ ಸಮಸ್ಯೆ, ಹೋಗಿದ್ವಿ ಗ್ರಾಮ ಪಂಚಾಯತಿಗೆ, ನಾವು ಕೆಲಸ ಬೇಗ ಆಗಿಲ್ಲ ಅಂತ ಹೇಳ್ತೀರಾ. ಹಂಗಾಗಿ ಇನ್ನೊಂದು ಸರ್ಚ್ ಮಾಡಿ, ಸಕಾಲ ಅಂತ ಕೇಳಿದಿರಾ? ಸಕಾಲ ಬರ್ಕೊಳ್ಳಿ, ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಸಕಾಲ ಅಂತ, ಅಲ್ಲಿ ಕೂಡ ನೀವು ಕೂತ್ ಜಾಗದಲ್ಲಿ ಕಂಪ್ಲೇಂಟ್ ರೈಸ್ ಮಾಡ್ಬೋದು. ನನಗೆ ನೀರಿಲ್ಲ, ಬೀದಿ ದೀಪ, ನೈರ್ಮಲ್ಯ, ಬೇರೆ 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 ಸರ್ಟಿಫಿಕೇಟ್ಸ್ ಹೇಳ್ತೀರಲ್ವಾ, ನಿಮ್ಗೊಂದು ದೊಡ್ಡ ಚಾಲೆಂಜು. ಕಾಲೇಜ್ ಅಡ್ಮಿಷನ್ ಟೈಮಲ್ಲಿ ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಬೇಕಾದ್ರೆ ವೇಟ್ ಮಾಡಬೇಕು. ಎಷ್ಟು ದಿವಸ? 8 ದಿವಸ, 10 ದಿವಸ, 20 ದಿವಸ ಆಗುತ್ತೆ. ಹಂಗಾಗಿ ನೀವು ಹೇಳಿ ಅರ್ಜಿ ಕೊಡಬೇಕಾದ್ರೆ ನನ್ನ ಅರ್ಜಿಯನ್ನ ಸಕಾಲದಲ್ಲಿ ಅರ್ಜಿಯನ್ನ ಅಕ್ನಾಲಜ್ಮೆಂಟ್ ಕೊಡಿ ಅಂತ ಕೇಳಿ. ಎಲ್ಲಿ? ಸಕಾಲ. ಸಕಾಲ ಅಂತ ಒಂದು ಬೇಕೆ ಎಲ್ಲ ಇಲಾಖೆಗೆ ಹೋಗಿ, ಇಲಾಖೆ ಒಂದು ಬೋರ್ಡ್ ಹಾಕಿದ್ದಾರೆ, ಏನಂತ? ಸಕಾಲ ಅಂತ ಬೋರ್ಡ್ ಹಾಕಿದ್ದಾರೆ. ಸಕಾಲದಲ್ಲಿ ನೀವು ಅರ್ಜಿಯನ್ನ ಕೊಟ್ಟಿದ್ದೇ ಆದ್ರೆ ಅದು ಕಾಲ ಮಿತಿಯೊಳಗಾಗಿ ನಿಮಗೆ ಸೇವೆಗಳು ಲಭ್ಯ ಆಗ್ತದೆ ಅಲ್ವಾ? ಆ ನಿಟ್ಟಿನಲ್ಲಿ ನಾನು ನಿಮ್ಮಲ್ಲಿ, ನೀವೆಲ್ಲ ಕೂಡ 21 ವರ್ಷ ಆಗಿರೋರು, ನೀವು ಕೂಡ ರಾಜಕೀಯಕ್ಕೆ ಬರುವಂತ ಮುಂದೆ ಒಳ್ಳೆ ನಾಯಕರಾಗ್ಬೋದು. ನೀವು ಕೂಡ ಗ್ರಾಮ ಪಂಚಾಯತಿ ವ್ಯವಸ್ಥೆ ಒಳಗಡೆ ಬಂದು ನೀವು ಕೂಡ ಒಬ್ಬ ಚುನಾಯಿತ ಸದಸ್ಯನಾಗ್ಲಿಕ್ಕೆ ವಯಸ್ಸೆಷ್ಟು? ಎಲೆಕ್ಷನ್ ನಿಲ್ಬೇಕಾದ್ರೆ ವಯಸ್ಸೆಷ್ಟು? ಓಟ್ ಹಾಕ್ಲಿಕ್ಕೆ, ಎಲೆಕ್ಷನ್ ನಿಲ್ಲಕ್ಕೆ 25 MLAಗೆ, ಗ್ರಾಮ ಪಂಚಾಯತಿ ಸದಸ್ಯನಾಗಲು 21. ನೀವು ಕೂಡ ಎಲ್ಲ ಯುವ ನಾಯಕರು ಗ್ರಾಮ ಪಂಚಾಯತಿಗೆ ಬರಬೇಕು. ಒಳ್ಳೆಯ ಗ್ರಾಮೀಣ ಭಾಗಕ್ಕೆ ಒಳ್ಳೆಯ ಆಡಳಿತವನ್ನು ಕೊಡಬೇಕು. ಗ್ರಾಮೀಣ ಭಾಗದ ಅನೇಕ ಸಮಸ್ಯೆಗಳಿದಾವೆ. ಗ್ರಾಮದ ಅಭಿವೃದ್ಧಿ ಇನ್ನೂ ಕೂಡ ಆಗಿಲ್ಲ. ನಾವೆಲ್ಲ ಮಾತಾಡ್ತಾ ಇದೀವಿ, ಅಭಿವೃದ್ಧಿ ಅಭಿವೃದ್ಧಿ ಮಾತಾಡ್ತಾ ಇದೀವಿ, ಇನ್ನೂ ಕೂಡ ಅಭಿವೃದ್ಧಿ ಆಗಿಲ್ಲ. ಅಭಿವೃದ್ಧಿ ಆಗ್ಬೇಕಾದ್ರೆ ನೀವು ಕೂಡ ಆ ವ್ಯವಸ್ಥೆ ಒಳಗಡೆ ಬರಬೇಕು. ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನ ನನಸು ಮಾಡಲು ತಾವೆಲ್ಲರೂ ಕೂಡ ಮುಂದುಳತ್ವವನ್ನು ವಹಿಸಿಕೊಂಡು ಮುನ್ನಡಿಬೇಕು ಅಂತ ಕೇಳ್ಕೊಳ್ತಾ ಇಷ್ಟೊತ್ತು ತುಂಬಾ ಸಮಯ ತಗೊಂಡಿದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.